ನಿಮ್ಗೆ ಹೋದ ಸತಿನೂ ಮಾಡಿದ್ದೆ ಇಂಟರ್ವ್ಯೂ, ಹೋದ ಸತಿನೂ ಗೆದ್ದಿತ್ತು, ಈ ಸತಿನೂ ಗೆದ್ದಿದೆ. ಹೇಳ್ರಿ, ಎಷ್ಟು ಖುಷಿ ಆಗ್ತಿದೆ?
ಅವತ್ತು ಖುಷಿಯಿಂದ ಥರ್ಡ್ ಪ್ಲೇಸ್ ಇಟ್ಕೊಂಡು ಹೋದೆ. ಇವತ್ತು
ಹಾ, ಹೇಳೋಣ.
ಹೋದ್ ಸತಿ ಥರ್ಡ್ ಪ್ಲೇಸ್ ಆಗಿತ್ತು. ಲೇಖನ ಛತ್ರಪತಿ ಜೈ ಭವಾನಿ ಸುಲ್ತಾನ್ ಅಂತ ಕುರಿ ಹೆಸರಿತ್ತು. ಹೋದ ವರ್ಷ ಅದು ಕುರಿ ಓದ್ತದ ಇದು. ಈ ವರ್ಷ ನಾನು ಏನೋ ಒಂದು ಪ್ರೈಸ್, ನಾನು ಯಾವಾಗಲೂ ಅಷ್ಟೇ, ನಂದು ಅನ್ಕೊಂಡ್ ಬರಲ್ಲ, ಕೊಟ್ಟಿದ್ದು ಇಸ್ಕೊಂಡು ಹೋಗಿ ಬರೋದು. ನಾನು ಇವತ್ತು ದೇವ್ರದಿಂದ ದುರ್ಗವ್ವನ ಆಶೀರ್ವಾದದಿಂದ ಫಸ್ಟ್ ಪ್ಲೇಸ್ ಆಯ್ತು.
ಫಸ್ಟ್ ಪ್ಲೇಸ್ ಆಯ್ತು, ಎಷ್ಟು ಖುಷಿ ಆಗ್ತೈತೆ?
ಯಾವಾಗೂ ಖುಷಿನೇ ಆ ತಾಯಿ ಬಗ್ಗೆ.
ದುರ್ಗಮ್ಮನ ಕಣದ ಬಗ್ಗೆ
ಕುರಿ ಹೆಸರು ಲೇಖನ ಛತ್ರಪತಿ ಜೈ ಭವಾನಿ.
ಜೈ ಭವಾನಿ. ಓಕೆ ಬ್ರೋ, ಅದೇ ಇವಾಗ ಏನು ಹೇಳ್ತೀರಿ ದುರ್ಗಮ್ಮದ ಕಣದ ಬಗ್ಗೆ?
ಖುಷಿ ಆಯ್ತು. ಜನ ಇದಕ್ಕಿಂತ ನೆಕ್ಸ್ಟ್ ಟೈಮ್ ಭಾಳ ಸಪೋರ್ಟ್ ಮಾಡಬೇಕು. ಜಾತಿ ಯುವುದ ನಡಿಬಾರ್ದು. ಪ್ರತಿಯೊಬ್ಬರು ಅಣ್ತಮ್ಮರು ಅಂತೇಳಿ ಎಲ್ಲ ಜನಗಳು ಸೇರ್ಕೊಂಡ್ಮೇಲೆ, ಕಮಿಟಿ ಅಂದಮೇಲೆ ಒಬ್ರಿಗೊಬ್ರು ಸಹಕಾರ ಮಾಡ್ಬೇಕು. ಅವ್ರು ಇವ್ರು ಸಹಕಾರ ಮಾಡ್ಬೇಕು, ಇವ್ರು ಸಹಕಾರ ಮಾಡ್ಬೇಕು. ಚೆನ್ನಾಗಿ ನಡಿಬೇಕು. ಜನ ಒಳಗೆ ಯಾರು ಬಂದು ಕುರುಡ್ಡಿ ಕೆಡ್ಸೋಕ್ಕಾಗಲಿ ಮತ್ತೊಂದು ಮಗದೊಂದಾಗಲಿ ಅಡ್ಡ ಬರಬಾರ್ದು. ಯಾಕಂದರೆ 10 ಜನ ಇಲ್ಲಿದ್ದರೆ 200 ಜನ ಹಿಂದಿರ್ತಾರೆ, ಅವ್ರಿಗೆ ನೋಡೋಕೆ ಅವಕಾಶ ಮಾಡಿಕೊಡ್ಬೇಕು.
ಐತೆ.
ಅಣ್ಣ, ಖುಷಿ ಅಂದ್ರೆ ಭಾಳ ಖುಷಿ ಆಗೈತೆ ಅಣ್ಣ. ಶ್ರಮ ಪಟ್ಟಿರೋದಕ್ಕ ಪ್ರತಿಫಲ ಸಿಕ್ಕತ್ತಣ್ಣ, ಸಾಕಣ್ಣ.
ನಿಮ್ಮ ಕುರಿ ಹೆಸರು?
ಅಣ್ಣ, ಇದ್ರ ಹೆಸರು ಸಿರ್ಸಿ ಮಾರಿಕಾಂಬ ಗರುಡ ಅಡವೆಳ್ಳಿ ಅಂತ ಬಂದ್ಬಿಟ್ಟಣ.
ಅಡಬೆಳೆ ಅಂತ. ಎಷ್ಟನೇ ಪ್ಲೇಸು?
ಸೆಕೆಂಡ್ ಪ್ಲೇಸ್ ಆಗೈತೆ ಅಣ್ಣ.
ಸೆಕೆಂಡ್ ಪ್ಲೇಸ್ ಆಯ್ತಾ? ಫುಲ್ ಖುಷಿ ಹಂಗಂದ್ರೆ ನಿಮಗೆ. Thanks. Durgamma ಕಣದ ಬಗ್ಗೆ ಏನು ಹೇಳ್ತೀರಿ?
ದುಗ್ಗಮ್ಮ ಕಣ ಬಗ್ಗೆ ಭಾಳ ಚೆನ್ನಾಗಿ ನಡ್ಸ್ಕೊಟ್ರಣ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ನಡ್ಸ್ಕೊಟ್ರ. ಮರಿ ಕುರ್ಲಿದ್ದ ಎಂಟಲ್ಲಿ ಮಟನ ಭಾಳ ಚೆನ್ನಾಗಿ ನಡ್ಸ್ಕೊಟ್ರಣ್ಣ. ಒಂದ್ ಗಲಾಟೆ ಇಲ್ಲ, ಒಂದೇನಿಲ್ಲ. ಯಾವ 238 ಮರಿ ಅಂತಲ್ಲ ಅಣ್ಣ, ಮರಿ ಕುರ್ಲಿದ್ದ ಎಂಟಲ್ಲಿ ಮಟನ ಭಾಳ ಚೆನ್ನಾಗಿ ನಡ್ಸ್ಕೊಟ್ರಣ. Karnataka ದಾಗ ನಂಬರ್ 1 ಕಣ ಅಂದ್ರೆ ದುಗ್ಗಮ್ಮ ಕಣಣ್ಣ.
ಅಣ್ಣ, ಯಾವ್ದಿದು? ಯಾವ್ದಿದು? ಯಾವ್ದು ಯಾವ್ದು?
ಸಂತಣ್ಣ, ಏ ಸಂತಣ್ಣ.
ಯಾವ್ದು ಯಾವ್ದು? ಮೈಕಲ್ಲಿ ಹೇಳ್ರಿ, ಮೈಕ್ ಮೈಕ್.
3 ಲಕ್ಷ ರೂಪಾಯಿ, ಎರಡನೇ ಬಹುಮಾನ ಸಿರ್ಸಿ ಮಾರಿಕಾಂಬ ಕನ್ನಡ ಅಡವಿ ಹಳ್ಳಿ. ಎರಡನೇ ಬಹುಮಾನ
4 ಲಕ್ಷ ರೂಪಾಯಿ ಕ್ಯಾಶ್ ದುರ್ಗಾಂಬಿಕಾ ಕೇಸರಿ Davangere 2026 ದುರ್ಗಮ್ಮ ಕಣದ್ದು. 4 ಲಕ್ಷ ರೂಪಾಯಿ ನೆಟ್ ಕ್ಯಾಶ್. 1 ರೂಪಾಯಿ 25,000 ರೂಪಾಯಿ, 1 ಕೆಜಿ ಉಳ್ಳಿ, ದುರ್ಗಮ್ಮನ ಫೋಟೋ ಬೇರೆ.
ಎರಡನೇ ಸ್ಥಾನ ಅಲ್ಲಿ ಮಾರಮ್ಮ. ಯಾಕೆ ಕುರಿ ತರ್ಸಾರಕ್ಕೆ ಎಲ್ಲ ಕುರಿ ಬೇಕಾ?
ಮರಿ ಹೆಸರು.
ಕರಡ ಹೊರಕೆರೆ ದಯ.
<laughs>
ಏ ಪಾಪ, ಮೇಲೆ ಜಾಗ ಬಿಡ್ರ ಮರ, ಪಾಪ ಅದು ಒತ್ತಾಡಕತ್ತಾನ ಅಲ್ಲಿ. ಜಾಗ ಬಿಡ್ರ ತಗ.
ಸಿಂಗಾರಿ ತೋಟ, ಸಿಂಗಾರಿ ತೋಟ, ನಾಲ್ಕನೇ ಬಹುಮಾನ 1 ಲಕ್ಷ ಕೊಡಕತ್ತಾರೆ. 1 ರೂಪಾಯಿ ಕಡಿಮೆ ಇಲ್ಲ. ಹೊಳಲ್ಕೆರೆ ಮಂಜಣ್ಣ, ಎಲ್ಲಿದ್ದೀರಾ? ಹೊಳಲ್ಕೆರೆ ಮಂಜಣ್ಣ, ಹೊಳಲ್ಕೆರೆ ಮಂಜಣ್ಣ, ನಾಲ್ಕನೇ ಸ್ಥಾನ.
ಮಾಡ್ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ಮೋಸ ಆಗಿಲ್ಲ. ನಮ್ದು ಕರೆಕ್ಟ್ ಆಗಿದೆ ಮರಿ. ನಮ್ಗೆ ರಾತ್ರಿ ಉಳ್ಕೊಳ್ಳೋ ವ್ಯವಸ್ಥೆ ಮಾಡಿದ್ದಾರೆ, ರಾತ್ರಿ ಊಟ ಕೊಡ್ಸಿದ್ದಾರೆ, ಮತ್ತೆ ಬೆಳಿಗ್ಗೆ ತಿಂಡಿ ತಿಂದಿರ ಅಂತ ಕೇಳಿದ್ದಾರೆ. ಬಹಳ ಚೆನ್ನಾಗಿ ನಡೆಸ್ಕೊಂಡಿದ್ದಾರೆ ಅಣ್ಣ. ತುಂಬ ಧನ್ಯವಾದಗಳು ಅಣ್ಣ ಕಮಿಟಿ ಕಡೆ.
ನಿಮ್ಮ ಕುರಿ ಹೆಸರು ಹೇಳಿ.
ನಮ್ಮ ಕುರಿ ಹೆಸರು ಕುಕ್ಕುಟೇಶ್ವರಿ ಕಲರ್ ಪುತ್ತಲಿ ಅಂತ ಅಣ್ಣ. ಎಂಟಲ್ಲಿ ಬಂದು 4 ತಿಂಗಳಾಯ್ತಾರೆ. ಇದೇ ಮೊದಲನೇ ಕಣ ಹಾಕಿರೋದಣ್ಣ. ಹಾಕಿರೋ ಕಣದಲ್ಲಿ 3 ನಂಬರ್ ಆಗಿದೆ ಅಣ್ಣ. ಒಳ್ಳೊಳ್ಳೆ ಮರಿ.
ಅಣ್ಣ, ಇಲ್ಲಿ ನಾಲ್ಕನೇ ಸ್ಥಾನ ಇಲ್ಲಿ.
ಮೊದಲನೇ ಬಹುಮಾನ ದುರ್ಗಮ್ಮ ಜಾತ್ರೆ ಪ್ರಯುಕ್ತ ಲೇಖನ ಛತ್ರಪತಿ ಜೈ ಭವಾನಿ Davangere. ಎರಡನೇದು ಶ್ರೀ ಸಿರ್ಸಿ ಮಾರಿಕಾಂಬ ಕಣ ಹಳ್ಳಿಯಲ್ಲಿ ಎರಡನೇ ಸ್ಥಾನ. ಮೂರನೇ ಸ್ಥಾನ ಕುಕ್ಕುಟೇಶ್ವರಿ ಕಲಿಯ ಹೊಳಲ್ಕೆರೆ, ಇದು ಮೂರನೇ ಸ್ಥಾನ. ನಾಲ್ಕನೇ ಸ್ಥಾನ ಸಿಂಗಾರಿ ತೋಟ ಐದನೇ ಬಹುಮಾನ.
ಹರಿಹರ ಬರೀ ಐತೆ.
ಐದು ಕುರಿ ಬಂದ್ಬಿಡ್ರಿ, ರೊಕ್ಕ ಕೊಟ್ಟು.